ರೆಡಿ ಆಗಬೇಕು ಇವಾಗ, ಮನೆ ಸಾಮಾನು ತರಬೇಕು. ತಾರೀಕು 1ನೇ ತಾರೀಕು ಆಯಿತು. ಏನು ಮಕ್ಕಳಿಗೆ ಬ್ಯಾಟಿಂಗು ಆಗಲೇ?
ಎನರ್ಜಿ.
Evening snacks ಏನು ಕೊಡ್ತಾ ಇದ್ದೀರಾ ಇವತ್ತು ನಿನ್ನ ಮಕ್ಕಳಿಗೆಲ್ಲ?
S. ಮೊಟ್ಟೆ ಕಣಪ್ಪ. ಬೆಳಗ್ಗೆ ಕೊಡಬೇಕಾಯ್ತು, ಸ್ವಲ್ಪ ಸಮಯ ಸಾಲಿಲ್ಲ. ನಿನ್ನೆ ರೈಡ್ ಹೋಗಿ ಬಂದು ಕೆಲಸಗಳು ಜಾಸ್ತಿ, ಅದಕ್ಕೆ ಇವಾಗ ಸಂಜೆ ಸಮಯ, ಮೊಟ್ಟೆ ಸಮಯ.
ಅಲ್ಲ, ಎಷ್ಟು ಚೆನ್ನಾಗಿ ಕೂತಿರೋದು ನೋಡಮ್ಮ ಅವು.
ನೀವು ಬೇಕು ಅಂದ್ರೆ ತಿನ್ಲೇಬೇಕು ಬಮ್ಮ.
ಯಾಕೆ ಸ್ಮ್ಯಾಶ್ ಮಾಡ್ಕೊಡ್ತೀಯ ನೀನು ಮೊಟ್ಟೆನ?
ಇವ್ರು ಎಷ್ಟು ಜಾಣರು ಗೊತ್ತಾ, ವೈಟ್ ಬಿಸಾಕ್ಬಿಡ್ತಾರೆ ಬೇಡ ಅಂತ, ವೈಟ್ ಬೇಡ ಅಂತಾರೆ ಅವರು. ಅದಕ್ಕೆ ನಾವೇನ್ ಮಾಡ್ತೀವಿ, ಎಲ್ಲೋನು ಮಿಕ್ಸ್ ಮಾಡ್ಕೊಟ್ರೆ ಒಂದು ಚೂರು ವೇಸ್ಟ್ ಮಾಡಲ್ಲ.
ಹ್ಞೂ
ನಿಂಗೆ ಆಫ್ಟರ್ ತೋರಿಸ್ತೀನಿ, ತಟ್ಟೆ ಅವರೇ ತೊಳೆದು ಕೊಟ್ಟಿರ್ತಾರೆ.
ಹ್ಞೂ
ಇಲ್ಲ ಅಂದ್ರೆ ಎಲ್ಲೋ ತಿನ್ಕೊಂತಾರೆ, ಕಾಂಪಿಟೇಷನ್ ಅಲ್ಲಿ ಅವ್ರದ್ದು ಇವ್ರದ್ದು ಅಂತ ಕಿತ್ಕೊಂಡು ತಿನ್ಬಿಡ್ತಾರೆ. ಮಿಕ್ಸ್ ಮಾಡಿದ್ರೇನೆ ಅವ್ರಿಗೆಲ್ಲ ಹೋಗ್ಬೇಕು, ಅದರಲ್ಲೂ ಒಳ್ಳೇದೇ ಇರುತ್ತಲ್ವಾ.
ಹ್ಞೂ ಬೇಗ ಹಾಕಿ ಸ್ನ್ಯಾಕ್ಸು, ನಾವು ಹೊರಡೋಣ.
Yes bro, yes bro. ನಮ್ಮ ಮಕ್ಕಳೆಲ್ಲ ತಿಂದ್ರು ಮೊಟ್ಟೆ. ದಿನಕ್ಕೆ ಒಂದು ಮೊಟ್ಟೆ ಖಾಲಿ ಆಯಿತು ತಟ್ಟೆ ತೊಳಿಬೋದು. ನಾವು ಒಂದು ಟ್ರಿಪ್ ಒಂದು ಸ್ವಲ್ಪ ತೊಳ್ಕೊಂಡ್ರಾಯ್ತು, ಎಲ್ಲ ಅವರೇ ತೊಳೆದಾಕ್ಬಿಟ್ಟಿದ್ದಾರೆ. ಫೇವ್ರೇಟ್ ಅವ್ರಿಗೆ ಮೊಟ್ಟೆ, ಖುಷಿಯಾಗಿ ತಿಂತಾರೆ.
1ನೇ ತಾರೀಕು ಆಯಿತು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ರೇಷನ್ ತಂದ್ಬಿಡ್ಬೇಕು. ಇವತ್ತಾಗಲೇ 1ನೇ ತಾರೀಕು. ಸೊ ನೋಡಿ ನಮ್ಮಪ್ಪ ಮಾರ್ಚ್ ಏನೋ ಬರ್ದಿಕೋರು ನಮ್ಮಪ್ಪ. ಮಾರ್ಚ್ ಅಂಗಡಿ ದಿನಸಿ ಮಾರ್ಚ್ನ ಅಂಗಡಿ ಸಾಮಾನಿನ ಪಟ್ಟಿ ಅಂತ ಹೇಳಿ ಬರ್ದವ್ರೆ. ಓಹೋಹೋ, ನಮ್ಮಪ್ಪ ಏನೇನೋ ಬರ್ದವ್ರೆ. ಇದರಲ್ಲಿ ಇನ್ನೂ ಒಂದಷ್ಟು ನಾವು ಒಂದಷ್ಟು ಆ್ಯಡ್ ಮಾಡ್ಕೊಂಡಿರ್ತೀವಿ. ಸೊ ಇವಾಗ ಮನೆ ಸಾಮಾನು ತಗೊಬರೋಕ್ಕೆ ಅಂತ ಹೇಳ್ಬಿಟ್ಟು ಡಿ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಡಿ ಮಾರ್ಟಲ್ಲಿ ಬೆಸ್ಟು ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ಇವಾಗ ಹೋಗೋಣ ಬನ್ನಿ. ಏನೇ ಟೆಕ್ನಾಲಜಿ ಬಂದರೂ ಈ ಚೀಟಿಲಿ ಬರ್ಕೊಂಡು ಹೋಗೋದು ಮಾತ್ರ ನಾವು ತಪ್ಪಿಸಲ್ಲ, ಕರೆಕ್ಟ್ ಅಲ್ವಾ? ನಾವು ಡಿ ಮಾರ್ಟಿಗೆ ಬಂದಿದ್ದೀವಿ ಇವಾಗ, ಮೈಸೂರು ರೋಡಲ್ಲಿರುವಂಥ dmart. ನಾವಿಲ್ಲೇ ಮಾಡೋದು ಯೂಶ್ವಲಿ ಮನೆ ಸಾಮಾನೆಲ್ಲ. ನಮ್ಮಮ್ಮ ನೋಡಿ ನೆನ್ನೆ ರೈಡೋಗಿ ಬಂದ್ಬಿಟ್ಟು ಹೆಂಗೆ ನಡೀತಾವ್ರೆ, ಡಕ್ ನಡ್ದಂಗೆ.
ಎಂಟೆಂಟು ಸಿನಿಮಾನ ಇದು. ಅಯ್ಯಮ್ಮ ಅಪ್ಪ.
ಸೊ ಕಾಫಿ ಪುಡಿ ಮತ್ತು ಟೀ ಪುಡಿ ತಗೊಂಡಾಯಿತು, ಕಳೆಪುರಿ ತೊಗೊಂಡಿದ್ದೀನಿ. ನಮ್ಮಮ್ಮ ನನಗೆ ಹಾರ್ಲಿಕ್ಸ್ ತೊಗೊಳಕ್ಕೆ ಹೋಗಿದ್ದಾರೆ ಇವಾಗ. ಹಾರ್ಲಿಕ್ಸ್ ಬುಷ್ ಎರಡೂ. ನಮ್ಮಪ್ಪನಿಗೆ ಮೂಂಗ್ ದಾಲ್. ಬರೀ ತಿನ್ನೋದೆ, ಕುರ್ಕುಳು ತಿಂಡಿ ತಿನ್ನೋದೇ ನೋಡೋದು ನಮ್ಮಮ್ಮ. ಇನ್ನೇನು ನೋಡ್ತಾರೆ? ಹಾಂ, ಬಂದ್ರಿ ಈ ಕಡೆಗೆ ಸ್ವೀಟ್ಗೆ. ಬೇಡ ನಮ್ಮಿ ಸ್ವೀಟು.
ಶುಗರ್
ನೆಕ್ಸ್ಟ್ ನೋಡಿ, ಬರೀ ಕುರ್ಕುಳು ತಿಂಡಿಗಳು ತೊಗೊಳ್ಳೋಣ ತೊಗೊಳ್ಳೋಣ ಒಂದೊಂದೇ. ಅಮ್ಮ ಜಾಮೂನು ಜಾಮೂನು ಎಸ್ಕೇಪು ಜಾಮೂನ್ ಅಂದಿದ ತಕ್ಷಣ.
ಒಂದು ಕೈ ಏನಕ್ಕೆ ಊಟಕ್ಕ ಕಣ್ಣೆಕ್ಕಕ್ಕೆ.
ಸೊ ಇವಾಗ ಇಷ್ಟು ಐಟಮ್ ಆಯಿತು. ನಮ್ಮಮ್ಮ ಇವಾಗ ಲೂಸ್ ಐಟಮ್ಗಳನ್ನ ತೊಗೊಬರಕ್ಕೆ ಹೋಗಿದ್ದಾರೆ. ಸೊ ಅವರು ತೊಗೊಂಡು ಬರಲಿ.
ಏನದು? ಕಡಲೆಕಾಳು ಮೈದಾ.
ಪಾಕೆಟಲ್ಲೂ ತೊಗೋಬೋದು, ಓಪನ್ ಆಗಿ ತೊಗೊಂಡ್ರೆ ಸ್ವಲ್ಪ ಕಡಿಮೆ ರೇಟು, ಪ್ಯಾಕಿಂಗಲ್ಲಿ ತೊಗೊಂಡ್ರೆ costly.
ಹ್ಞೂ
ಬನ್ನಿ ಮೇಡಮ್.
ಹಾಂ, ನೆಕ್ಸ್ಟು ನಿನ್ನ ಮಕ್ಳು ಕುಂಡಿ ಒರ್ಸೋಕೆ ಟಿಶ್ಯೂ ತೊಗೊಳವಾ? ಟಿಶ್ಯೂ ತಗೊಳ್ಳಿ. ಹಾಂ, ಆ ಕಡೆ ಇದೆ, ಆ ಕಡೆ ಇದೆ, ಆ ಕಡೆ ಇದೆ. Blue colour, dark blue. ಹಾಂ, clean plus. Buy one get one ಇದೆಯಾ ನೋಡು. ಇಲ್ವಾ?
225.
ಹ್ಞೂ ಅಮ್ಮ, ಅದೇನೋ ಕಾಣಿಸ್ತೈತಲ್ಲ, ಅದು ಬೇಕಾ ಹೇಳು.
ಯಾಕೆ ಲೋಪರ್ ಮುಂಡೆ, ನೀನೊಬ್ಬಳೇ ಸಾಕು.
ಹ್ಞೂ
ಆಪ್ರೇಷನ್ನೇ ಆಗೋಯ್ತು, ಸಂತಾನ ಭಾಗ್ಯವೇ ಬೇಡ.
ಬೇಡ ಅಂತೀಯಾ?
ನೀನೇ ಇದೆಯಲ್ಲ ಸಂತಾನ ಲಕ್ಷ್ಮಿ, ನಿಗೊಂದು ದೊಡ್ಡ ನಮಸ್ಕಾರ.
ಬೇಡ ಅಂತೀಯಾ?
ಅಷ್ಟೇ ಅಷ್ಟೇ ಅಷ್ಟೇ.
ಒಲಿ ಬಿಡು. ದೇವರು ನಮಗೆ ಒಳ್ಳೇದು ಮಾಡಿದ್ರೆ ಮರ ಯಾಕೆ?
ದೇವರು ನಮಗೆ ಒಳ್ಳೇದು ಮಾಡಿದ್ರೆ ಮರ ಅದ್ಯಾಕೆ ದೇವರು ನಮಗೆ ಒಳ್ಳೆ
ಹ್ಞೂ
ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನೋಡು ಹೋಗ್ಲಿ.
ಹ್ಞೂ ನಾನು ನಿನಗೆ ಬ್ರ್ಯಾಂಡೆಡ್ ತಂದು ಕೊಟ್ಟಿದ್ರೆ ಯಾವುದೋ ಲೋಕಲ್ ಗಾಗಲ್ಸ್ ಹಾಕೊತಾ ಇದೆಯಾ? ಸ್ವಲ್ಪ ತಿರುಗಿ ಕಡೆ.
ಸ್ಪೆಷಲ್
ಥೂ, ಜಾತ್ರೆ. ಹ್ಞೂ ಹಾಂ, ಮನೇಲಿ ನಿಂದೇನೆ ಏನಿಲ್ಲ ಅಂತ ಹೇಳಿದ್ರು ಒಂದು 7ರಿಂದ 8 ಚಪ್ಪಲಿ ಐತೆ.
ಚೆನ್ನಾಗಿಲ್ಲ
ಮತ್ತೆ ಚಪ್ಪಲಿ ತಗೋತೀಯಲ್ಲ? ಹ್ಞೂ
ಏನೇ ಇದು. ಲಾಸ್ಟ್ ಟೈಮ್ ಒಂದೇ ಒಂದು ಚಪ್ಪಲಿ ಮಿಸ್ ಆಗ್ಬಿಟ್ಟಿತ್ತು, ಹುಡುಕಿ ಹುಡುಕಿ ಸಾಕಾಯ್ತು. ನೋಡಿದ್ರೆ ಇವಾಗ ಜೋಡಿ ಹುಡುಕಿ ಕೊಟ್ಟಿದ್ದಾರೆ ನನಗೆ. ಸ್ಪೆಷಲ್
ಏನು ಈ ಸತಿ ಭಾರಿ ಚಪ್ಪಲಿ ತಗೋತಾನೆ ಇದೆಯಾ?
ನೋಡಿ ನನ್ನ ಚಪ್ಪಲಿ ಗತಿ ನೋಡು, ಹಳೆ ಚಪ್ಪಲಿ
ತಗೊಟ್ಟಿಲ್ವಾ ಮೊನ್ನೆ? ನೀನು ಯಾವಳ ಹಾಕೊ ಬಂದಿದ್ದಿದ್ದನ್ನ ಕಿತ್ತೋಗಿರೋದನ್ನ?
ಚೆನ್ನಾಗಿದೆ ತಾನೆ?
ಹ್ಞೂ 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 ಹ್ಞೂ
ಕಾಲು ಸರಿ ನಾನು ಓಡೋಗ್ಬಿಡ್ತೀನಿ. ಈ ಕತ್ತೆಗಳ ಕಟ್ತಾರೆ ಇವತ್ತ, ಕತ್ತೆ ಹಸುಗಳು ಕಟ್ತಾರೆ, ಓಡೋಗ್ಬಿಡ್ತವೆ ಅಂತ, ಗೂಟ ಬಿಚ್ಕೊಂಡು ಓಡೋಗ್ತವೆ ಅಂತ.
ಹ್ಞೂ ಹ್ಞೂ
ಹಾಗೆ ನಾನಿಲ್ಲಿ ಯಾವ ಗೂಟ ಬಿಚ್ಕೊಂಡು
ನನ್ನ ಜೊತೆ ಶೂ ತೊಗೊಂಡೆ. ಚಂಚನ ನಮ್ಮ ಶರ್ಟ್ ತೋರಿಸು.
ಮತ್ತು 1000 ಅಂದಲ್ಲೇ
1000 ಇಲ್ಲ, 499 ಹಾಕಿದ್ದಾನೆ
ಅನ್ನೋದು.
ನೋಡಿ. ಓವರ್ ಸೈಜ್ ಟೀ ಶರ್ಟ್ ಕರೆಕ್ಟಾಗಿದೆಯಾ ಇದು?
ದೊಡ್ಡ ಸೈಜು, ತುಂಬ ದೊಡ್ಡದಾಯಿತು.
ಅದೇ over size T shirt.
ನಿಮ್ಮ ಅಪ್ಪಂದು ಹಾಕೊಂಡಂಗಿರುತ್ತೆ.
Over size T shirt ಅಂದರೆ ಇದೇನೆ ದೊಡ್ಡದು.
ಏನು ಪ್ಯಾಷನ್ ಮುಂಡೆವು.
ಏನು ಗೊತ್ತಾ, ಆನ್ಲೈನಲ್ಲಿ ಇದಕ್ಕೆ 700-800 ರೂಪಾಯಿ. dmart ನೋಡಿ ಇಷ್ಟೇ. ಅದಕ್ಕೆ ತಗೊಂಬಿಟ್ಟೆ. ಅದಕ್ಕೆ ಇಷ್ಟು ಶರ್ಟ್ ತಗೊಂಡೆ, ಇಷ್ಟು ಶರ್ಟ್. ನಮ್ಮ ಬೇಬಿಗೆ ಆಡ್ಸಕ್ಕಂತೆ ಆಟ ಸಾಮಾನು ತಗೋತಾವ್ರೆ ನಮ್ಮಮ್ಮ. ನೋಡ್ರಿ, ಎಲ್ಲರಿಗೂ ಆಟ ಸಾಮಾನಂತೆ.
ಎಲ್ಲರಿಗೂ ಸೇರಿ.
ಅಯ್ಯೋ, ಅದೇನೋ ತಗೋತಾವ್ರೆ, ಅದು ಕತ್ತಲಾಡ್ಸ್ಕೊಂಡು ಓದ್ತಾದೆ. ಹ್ಞೂ ಹ್ಞೂ
ಇದು ನೋಡಿದ್ದು ಟಾಟಾಯ್ಸು,
ಟಾಟಾ ಸಲ ಸ್ನೇಲ್.
ಇದು ಸ್ನೇಲ್.
ಹ್ಞೂ ಏನೇನೋ ಆಟ ಸಾಮಾನು ಮಕ್ಕಳಿಗೆ.
ಹಾಂ, ಬಸವನಳ.
ಸೊ ಆಯಿತು, ಇವಾಗ ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ. ಬಿಲ್ಲಿಂಗ್ ಆದಮೇಲೆ ಹೋಗೋದಷ್ಟೆ. ಇಷ್ಟು ಸಾಮಾನು ತೊಗೊಂಡಿದ್ಯಾ, ಎಣ್ಣೆ ಇಲ್ಲ ಏನಿಲ್ಲ. ಇಷ್ಟಕ್ಕೆ 7,540 ರೂಪಾಯಿ ಆಗೈತೆ ಬಿಲ್ಲು.
ಈಗ ಎಣ್ಣೆ ಚಿಂತೆ, ಎಣ್ಣೆ ಚಿಂತೆ ಯಾಕಮ್ಮ?
ಹಾಂ,
ಮನೇಲಿದೆ ಎಣ್ಣೆ.
ಅಲ್ಲ, ಸಂಸಾರ ಮಾಡೋದು ಹೆಂಗೆ ಇಷ್ಟು ರೇಷನ್ಗೆ ಇಷ್ಟು ಆಗ್ಬಿಟ್ರೆ?
ಸಾಲಲ್ಲ.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಹ್ಞೂ ಏನೋ ಎಲ್ಲ ಬೆಲೆ ಗಗನಕ್ಕೇರೈತೆ.
ನಿಮ್ಮ ಅಪ್ಪನಿಗೆ ಹೇಳು 20,000 ಕೊಡಕ್ಕೆ ಹೇಳು. ನಿಮ್ಮ ಅಪ್ಪನಿಗೆ ಹೇಳು ಮಂತ್ಲಿ 20,000 ಕೊಡಕ್ಕೆ.
20,000ನಾ? ನಮ್ಮಿಬ್ಬರು ಮನೆ ಬಿಟ್ಟು ಆಚೆ ಹಾಕ್ತಾರೆ ಅಷ್ಟೇ. ನೋಡಿ, ಇಷ್ಟಕ್ಕೆ 7,500.
ಏನು ಸ್ವಾಮಿ ಜೀವನ ಬೆಂಗಳೂರಲ್ಲಿ ಭಾರಿ ಕಷ್ಟ, ಹಿಂಗೆಲ್ಲ ಮಾಡಿಬಿಟ್ರೆ.
ಕಡಲೆಪುರಿ ನೋಡು, ಕಡಲೆಪುರಿ ಥರ ಲೈಟ್ ವೆಯ್ಟ್ ದುಡ್ಡು.
ಹ್ಞೂ,
ಸಾಮಾನು ನೋಡಲ್ಲ ಎಷ್ಟು.
ಈ ಕಳ್ಳೆಪುರಿಗೂ 50 ರೂಪಾಯಿ ಆಗ್ಬಿಟ್ಟದಲ್ಲಪ್ಪ.
ಹೌದಾ? 40 ರೂಪಾಯಿ ಇತ್ತು.
ಹಾಂ, 50 ರೂಪಾಯಿ ಕಳ್ಳೆಪುರಿ.
ಬೇಲ್ಪುರಿ ಮಾಡೋದೆ, ತಿಂತಾ ಇರೋದು
ನೋಡಿ ಎಷ್ಟು ಸಂಸಾರ. ತಿಂಗಳ ಬಂತು ಅಂದರೆ ಇಷ್ಟು ಬಿಲ್ ಆಯ್ತದೆ ನಮ್ಮದು.
ಎಲ್ಲಾಗುತ್ತೆ. ಇನ್ನ ಬೇಕು,
ಏನೋ ಇನ್ನೂ ಐಟಮ್ ತರಬೇಕು, ಅವಲಕ್ಕಿ, ರವೆ, ಎಣ್ಣೆ ಬೇಡ ಬಿಡು ಈ ಸಲ ಐತೆ.
ತುಪ್ಪ ತಗೋಬೇಕು. ಬೇರೆ ಕಡೆ ನಂದಿನಿ ಪ್ರಾಡಕ್ಟ್ಸ್ ಅಂತ ಅಷ್ಟಿದೆ.
ಹ್ಞೂ, ಏನು ಮಾಡ್ತೀರಾ ಇದೆ. ಸೊ ನಮ್ಮದು ಶಾಪಿಂಗ್ ಆಯ್ತಲ್ಲ, ಇವಾಗ ಇಲ್ಲಿ ಒಂಥರ ಸ್ಕ್ಯಾನ್ ಆಯಿತು, ನಮ್ಮ ಮನೆಗೆ ಹೋದ್ಮೇಲೆ ಇನ್ನೊಂಥರ ಸ್ಕ್ಯಾನ್ ಇರುತ್ತೆ ನಮ್ಮ ಮನೆಗೆ ಹೋದ್ಮೇಲೆ.
ತರಕಾರಿ ಅಲ್ಲ, ತರಕಾರಿ 500 ರೂಪಾಯಿಗ, ಹಣ್ಣು ಒಂದು 1000 ರೂಪಾಯಿಗೆ ತಿಂತೀವ, ಸೊಪ್ಪುಗಳು ಒಂದು 500 ರೂಪಾಯಿ ತಿಂಗ್ಳಿಗೆ ಬೇಕಾ?
ಹ್ಞೂ ಹ್ಞೂ ಆಯ್ತು.
ಅದಕ್ಕೆ 2,500.
ಅಲ್ಲ, ಇವಾಗ
ಹಾಲು ತಗೋಬೇಕಾ 2 ಬಾಕ್ಸು.
ಮನೆಗೆ ಹೋದ್ಮೇಲೆ ನಿನ್ನ ಮಕ್ಕಳು ಸ್ಕ್ಯಾನಿಂಗ್ ಮಾಡ್ತಾರೆ ನೋಡಿ ಇವಾಗ.
ಹಾಂ, ಏನೋ ತಂದಿಯಾರೆ ಅಮ್ಮ ನಮಗೆ ಅಂತ ಫಸ್ಟ್ ಆಟ ಸಾಮಾನು ಕೊಟ್ಬಿಡ್ಬೇಕು ಅವ್ರಿಗೆ.
ಹ್ಞೂ, ಓಕೆ ಫ್ರೆಂಡ್ಸ್, ಮನೆಗೆ ಹೋಗೋಣ ಬನ್ನಿ. ಏನು
ಅವಳಿಗೆ ಏನೋ ಕೊಡ್ಬೇಕಮ್ಮ ಫಸ್ಟ್ ನೀನು.
ಸ್ವೀಟಿ ಬೈಲಿ, ಸ್ವೀಟಿ, ಸ್ವೀಟಿಮಾ ಏನು ಬೇಕು ಸ್ವೀಟಿಗೆ?
ಅಲ್ಲಿಂದನೇ ಶುರು ಮಾಡ್ಕೊಂಡ್ ಬಂದ್ಬಿಡ್ತಾಳೆ. ಅಲ್ಲಿಂದನೇ ಏನೋ ಕೊಡ್ರಿ ಅವಳು.
ಬನ್ನಿ ಬನ್ನಿ, ಎಲ್ಲ ಸ್ಕ್ಯಾನ್ ಮಾಡ್ಕೊಳ್ಳಿ, ಏನು ತಂದಿದ್ದೀವಂತ.
ಹ್ಞೂ, ನಿಮ್ಮ ಐಟಮ್ ಏನು ಹುಡ್ಕೊಳ್ರಿ ನೋಡೋಣ.
ಹ್ಞೂ, ಬಂದಿದ ತಕ್ಷಣ ಎನ್ಕ್ವೈರಿ ಆಗ್ಬಿಡ್ಬೇಕು. ಎನ್ಕ್ವೈರಿ ಕಾಳಪ್ಪ. ಏನು
ಅವಳಿಗೆ ಏನೋ ಕೊಡ್ಬೇಕಂತೆ.
ಏನು ಸ್ವೀಟಿ, ಅದೇನು ಜೋರಾಗಳು? ಹ್ಞೂ,
ಏನ್ ಬೇಕಮ್ಮ?
ಆಯ್ತಾ ಶಾಪಿಂಗು ನಿಮ್ಮದು, ಮಕ್ಕಳದು, ಅಮ್ಮಂದ್ರು ಎಲ್ಲಾರ್ದು ಆಗೋಯ್ತು ಶಾಪಿಂಗು. ಆಯ್ತು, ಇವಾಗ ಶಾಪಿಂಗ್ ಆಯಿತು. ನೀನು ಮನೆ ದೊಡ್ಡ ಮನುಷ್ಯ ತಾನೇ, ಸ್ಕ್ಯಾನ್ ಮಾಡಿದ್ಮೇಲೆ ಬಿಲ್ ಕಟ್ಟಲ್ಲ? ಬರ ಇಲ್ಲಿ, ಬಿಲ್ ಕಟ್ತೀಯಲ್ಲ? ಸ್ಕ್ಯಾನ್ ಮಾಡಿದ್ರಿ ಕೂತ್ಕೊಂಡು ಇಷ್ಟೊತ್ತು? ಹ್ಞೂ, ಇದೆಲ್ಲ ಆಗಲ್ಲ. ಓಹೋ ಹೋ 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 ಹೋ, ಚೆನ್ನಾಗಿದೆ ಚೆನ್ನಾಗಿದೆ. ಆಟ ಸಾಮಾನು ತಂದಿರೋದಕ್ಕೆಲ್ಲ ಕುಂತಿರೋದು ನೋಡಿ, ಆಟ ಆಡ್ಕೊಂಡು. ಇವಳು ನೋಡಿ, ಇವಳ ಖುಷಿ, ಮಕ್ಕಳಿಗೆಲ್ಲ ಖುಷಿ ಖುಷಿ, ಹ್ಯಾಪಿ ಹ್ಯಾಪಿ cats.
ಗುಂಡ ಚೆನ್ನಾಗಿದೇನೋ ಗುಂಡ, ಚೆನ್ನಾಗಿದೆಯಲ್ಲ ಗುಂಡ?
ಚೆನ್ನಾಗಿದೆ.
ಇದು ಒಳ್ಳೆ ಇದ್ರಿಂದ. ಹಾ, ಇದು ಮಾಡಿ ಮನೇಲಿ ಇರುತ್ತೆ. ನಾವು ಪಾಠ ಹತ್ರ ಯಾವಾಗಲೂ ಓಡಾಡ್ತಿರ್ತದೆ.
ಹ್ಞೂ,
ಇದು ನಾವು ಡೂಪ್ಲಿಕೇಟ್ ತಂದಿದ್ದೀವಿ.
ಡಿಂಗಿಟ ಕಡ್ಡಿಂಗ್. ಕುಂಡಿ ಮೇಲೆ ಹೊಡಿತಾರಾ ಇದಕ್ಕೆ? ಕುಂಡಿ ಮೇಲೆ. ಹ್ಞೂ ಸರಿ ಮಕ್ಕಳ, ಬಾಯ್ ಬಾಯ್.